ಈಗಾಗಲೇ ಎಲ್ಲ ದಾಖಲೆಗಳಲ್ಲಿ ಅವರವರನ್ನ ಇಲ್ಲಿ ಎಸ್ ಟಿಗಳ ಎಸ್ ಟಿಗಳಲ್ಲ ಅಂತ ಪ್ರೂವ್ ಆಗಿದೆ. ಹಂಗಾಗಿ ನಾವು ಅವ್ರನ್ನ ಕೇಸ್ ಮಾಡ್ಬೇಕು ಅವ್ರ ಮೇಲೆ. ಇಲ್ಲಿವರೆಗೆ ಅವರಿಗೆ ಸಂಪೂರ್ಣ ಆರ್ಥಿಕ ಎಸ್ ಸಿ ಎಸ್ ಟಿ ಅನುದಾನವನ್ನು ಅವರು ಪಡ್ಕೊಂಡಿರೋದು ವಾಪಸ್ ತಗೋಬೇಕು.
ಎಲ್ಲ ಲಾಭ ವಾಪಸ್ ತಗೋಬೇಕು.
ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು ಅಂತ ನಮ್ಮ ಒತ್ತಾಯ.
ಎಸ್ ಸಿ ಎಸ್ ಟಿ ರಿಪೋರ್ಟ್ ಮಾಡ್ಕೊಂಡು ಅವ್ರು ಎಸ್ ಸಿ ಅಂತ.
ಇಲ್ಲ ಸರ್, ಅವ್ರು ಮಾಡಿದ್ರು, ಬೇರೆ ಬಂದ್ರು, ವಜಾ ಮಾಡಿದ್ದಾರೆ.
ಬೇರೆ ಬಂದ್ರು ಸರ್, ಸರ್ ಇಲ್ಲಿ ಒಂದು ತಿಂಗಳು ಮಾಡ್ಯಾರ ಸರ್.
ಒಂದು ತಿಂಗಳು ಮಾಡಿದ ಮೇಲೆ ರಾಜ್ಯಪಾಲರವನ್ನ ಈಗ ವಜಾ ಮಾಡಿದ್ದಾರೆ. ನಾವು ಕೋರ್ಟ್ ಹೋದ್ಮೇಲೆ ಅಂದ್ರೆ S C S T ಯಾರು ಯಾರು ನಮ್ಮ ವಿಜಯ್ ಕುಮಾರ್ ಮಾಲಿಶೆಟ್ಟಿ ಅಂತ ಒಬ್ಬ ವ್ಯಕ್ತಿ ತಗೊಂಡಿದ್ದಾರೆ, ವಿಚಾರ ತಗೊಂಡಿದ್ದಾರೆ.
present ಯಾರಿದ್ದಾರೆ?
ನಮ್ಮ Ballari ಜಿಲ್ಲೆಯ ಕೃಷ್ಣದೇವರಾಯ್ ಯೂನಿವರ್ಸಿಟಿ ಒಳಗೆ ಕುಲಪತಿಯಾಗಿ ಬಂದಿರತಕ್ಕಂಥ ಡಾಕ್ಟರ್ ಮೈತ್ರಿ ಅವರು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಕಲಿ ಜಾತಿ ಸರ್ಟಿಫಿಕೇಟ್ ಅನ್ನ ತಗೊಂಡಿರ್ತಕ್ಕಂಥದ್ದನ್ನ ಇವತ್ತು ಸಾಬೀತಾಗಿದೆ. ನೋಡಿ, ಇವತ್ತು ಇಡೀ ರಾಜ್ಯ ದಲಿತರು, ಎಸ್ ಸಿ ಎಸ್ ಟಿಗಳು ದೊಡ್ಡ ಮಟ್ಟದಲ್ಲಿ ಇವತ್ತು ವಿದ್ಯಾವಂತರಿರುವಂಥ ಕಾಲಘಟ್ಟದಲ್ಲಿ ಇವರ ವಿಚಾರಣೆಯನ್ನ ಎರಡ್ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೊಂದರಿಂದ ವಿಚಾರಣೆ ನಡೀತಾ ಇದೆ. ತೊಂಬತ್ತೊಂದರಲ್ಲಿ ಅವರು ಹಂಪಿಯಲ್ಲಿ ಪ್ರವಾಚಕರು ಅಂತೇಳಿ ಅವರು ಹುದ್ದೆಯನ್ನ ಅಲಂಕರಿಸಿ ಅಲ್ಲಿ ಕೂಡ ಎಸ್ ಟಿ ಸರ್ಟಿಫಿಕೇಟ್ ಅನ್ನು ತಗೊಂಡು ಸುಳ್ಳು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅವರು ಸರ್ಕಾರಕ್ಕೆ ದ್ರೋಹ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹಂಗಾಗನೇ ಇವತ್ತು ಸುಮಾರು ಇಪ್ಪತ್ತೈದು ವರ್ಷಗಳ ಸರ್ಕಾರ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮೈತ್ರಿ ಅವರು ಸರ್ಕಾರಕ್ಕೆ ತಪ್ಪು ಸಂದೇಶವನ್ನ ರವಾನಿಸಿ ಮಹಾರಾಷ್ಟ್ರದ ಗರಗ ಅನ್ನುವಂತ ಜಾತಿಯನ್ನ ಗೊಂಡ ಅಂತ ಹೇಳಿ, ಬೀದರ್ನಲ್ಲಿ ಗೊಂಡ ಬರ್ತದೆ ಅಂತ ಹೇಳಿ ಎಸ್ ಟಿ ಸರ್ಟಿಫಿಕೇಟ್ ತಗೊಂಡು ಇವತ್ತು ಉನ್ನತ ಹುದ್ದೆಯನ್ನ ಅಲಂಕರಿಸಿರ್ತಕ್ಕಂಥ ಡಾಕ್ಟರ್ ಮೈತ್ರಿ ಅವರನ್ನ ರಾಜ್ಯ ಸರ್ಕಾರ ಮತ್ತು ವಿಶೇಷವಾಗಿ ರಾಜ್ಯಪಾಲರು ಇವತ್ತು ಅವರ ಹೈಕೋರ್ಟ್ಗೆ ಹೋದ್ಮೇಲೆ ಅವ್ರನ್ನ ವಜಾ ಮಾಡಿದ್ದಾರೆ. ನಾವು ಅದು ರಾಜ್ಯಪಾಲರ ವಜಾ ಮಾಡಿರೋದನ್ನ ನಾವು ನಾವು ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ಎಸ್ ಸಿ ಎಸ್ ಟಿಗಳು ಇತರರು ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತೇನು ಇಂತಹ ವಿಚಾರದಲ್ಲಿ Ballari ಜಿಲ್ಲೆಯಲ್ಲಿ ಸುಮಾರು ನೂರ ಐವತ್ತು ನಕಲಿ ಜಾತಿ ಸರ್ಟಿಫಿಕೇಟ್ಗಳು ಇವತ್ತು ಇದಾವೆ. ಹಂಗಾಗಿನೇ ಇವತ್ತು ಈ ಕುಲಪತಿ ಕೃಷ್ಣದೇವರಾಯನ ಕುಲಪತಿ ಆಗಿರ್ತಕ್ಕಂಥ ಡಾಕ್ಟರ್ ಮೈತ್ರಿ ಅವರು ಕೂಡಲೇ ಅವ್ರನ್ನ ಬಂಧಿಸ್ಬೇಕು. ಈಗಾಗಲೇ ಅವರು ಸಾಬೀತಾಗಿದೆ, ನಕಲಿ ಎಸ್ ಟಿ ಸರ್ಟಿಫಿಕೇಟ್ ಅನ್ನು ತಗೊಂಡಿರ್ತಕ್ಕಂಥದ್ದನ್ನ ಸಾಬೀತಾಗಿರುವುದರಿಂದ ಈ ಹುದ್ದೆಯಿಂದ ಅವ್ರನ್ನ ವಜಾಗೊಳಿಸಿರುವುದರಿಂದ ಅವ್ರನ್ನ ಕೂಡಲೇ ಕ್ರಿಮಿನಲ್ ಕೇಸ್ ದಾಖಲಿಸಬೇಕು. ಅವ್ರನ್ನ ಕೂಡಲೇ ಈ ಒಂದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಅವರ ಬಂಧಿಸಬೇಕು ಅಂತೇಳಿ ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರಲ್ಲಿ ಮನವಿ ಮಾಡ್ಕೊಳ್ಳಿ.